ಬೇಲೂರು ತಾಲೂಕಿನ ಅರಹಳ್ಳಿ ಹೋಬಳಿ ವ್ಯಾಪ್ತಿಯಲ್ಲಿ ಸಂಜೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳೆಲ್ಲ ಮನೆ ತಲುಪುವವರೆಗೂ ಕಾದು ಜೀವನೋಪಾಯಕ್ಕಾಗಿ ತರಹೇವಾರಿ ಕಸುಬುಗಳನ್ನು ನಿರ್ವಹಿಸಿರುವ ಪೋಷಕರೆಲ್ಲ ಮನೆಗೆ ಬರುವುದನ್ನೇ ಎದುರು ನೋಡ್ತಾ ಕಾಡಾನೆಗಳ ಸಮಸ್ಯೆಯ ನಡುವೆಯೂ ಕತ್ತಲಾದ ಕೂಡಲೇ ಏಕಾಏಕಿ ಎಸ್ಎಸ್ಎಲ್ಸಿಯ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳ ಮನೆಗೆ ಭೇಟಿ ನೀಡಿ ಶಾಕ್ ನೀಡುತ್ತಿರುವುದರ ಜೊತೆಗೆ ಪರೀಕ್ಷಾ ಭಯವನ್ನ ನಿವಾರಿಸಿ ವಿದ್ಯಾರ್ಥಿಗಳನ್ನ ಮುಂಬರುವ ಪರೀಕ್ಷೆಗೆ ಹುರಿದುಂಬಿಸುವ ಕಾರ್ಯವನ್ನ ಶಿಕ್ಷಣಾಧಿಕಾರಿಗಳು ಮಾಡ್ತಿದ್ದಾರೆ. ಬೇಲೂರು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಪಿ ನಾರಾಯಣ್ ಈ ಬಾರಿಯಾದರೂ ಜಿಲ್ಲೆಯ ಫಲಿತಾಂಶದಲ್ಲಿ ತಾಲೂಕಿನ ಮಹತ್ತರ ಕೊಡುಗೆ ನೀಡಲು ವಿಶಿಷ್ಟ ರೀತಿಯಲ್ಲಿ ಪ್ರಯತ್ನಿಸುತ್ತಿರುವುದನ್ನ ಮನಗಂಡು ವಿದ್ಯಾರ್ಥಿ ಪೋಷಕರು ಶಿಕ್ಷಣಾಧಿಕಾರಿಗಳ ಕಾರ್ಯಕ್ಕೆ ಶಹಬಾಸ್ ಎಂದಿದ್ದಾರೆ.
ಅಲ್ವಾ? ನೋಡಿ ನೋಡಿ ಯಾರು ಯಾರು ತಾಯಿ ಲಲಿತಮ್ಮನವರು, ಗೌಡರು ಎರಡು ಕಡೆ ಒಂಬತ್ತು ವರ್ಷ
ಪರೀಕ್ಷಾ ಸಮಯ ಹತ್ತಿರ ಬರ್ತಿದ್ದಂತೆ ಆಯಾ ಹೋಬಳಿ ವ್ಯಾಪ್ತಿಯ ಸರ್ಕಾರಿ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರ ಹಾಗೂ ಕಚೇರಿಯ ಶಿಕ್ಷಣ ಸಂಯೋಜನಾಧಿಕಾರಿಗಳ ಸಹಕಾರದೊಂದಿಗೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಮನೆಗೆ ಭೇಟಿ ನೀಡುತ್ತಿದ್ದಾರೆ.
ಎರಡು ವರ್ಷ ಕೂಲಿ ಮಾಡಿದ್ದಾರೆ, ಎರಡು ವರ್ಷ ಲೈನ್ ಮ್ಯಾನ್ ಕೆಲಸ ಮಾಡಿದ್ದಾರೆ. ಆಮೇಲೇನೋ ಅವ್ರಿಗೆ ಬೇಸರ ಆಗಿ
ಈ ವೇಳೆ ವಿದ್ಯಾರ್ಥಿಗಳ ಕಲಿಕಾ ವಾತಾವರಣ, ಮನೆ ಪರಿಸ್ಥಿತಿಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸಿ ಪೋಷಕರು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದ್ದಾರೆ.
ಹದಿನೆಂಟು ವರ್ಷದ ಮಗ ಆಕ್ಸಿಡೆಂಟ್
ಟಿವಿ ಹಾಗೂ ಮೊಬೈಲ್ ನಿಷೇಧ, ಓದುವ ಸಮಯದಲ್ಲಿ ಸಮರ್ಪಕ ಬೆಳಕು, ಕುರ್ಚಿ ಟೇಬಲ್ ವ್ಯವಸ್ಥೆ, ಮನೆ ವೇಳಾಪಟ್ಟಿ, ಮುಖ್ಯ ಅಂಶಗಳ ಚಾರ್ಟ್ ತಯಾರಿಕೆ ಕುರಿತು ಮಾಹಿತಿ ನೀಡಿ ವಿದ್ಯಾರ್ಥಿಗಳು ಪರೀಕ್ಷೆ ಮುಗಿಯುವವರೆಗೆ ಸಂಪರ್ಕದಲ್ಲಿರುವಂತೆ ತಿಳಿಸಿ ತಮ್ಮ ಖಾಸಗಿ ಮೊಬೈಲ್ ಸಂಖ್ಯೆಯನ್ನ ನೀಡಿದ್ದಾರೆ.
ಬೇಲೂರು ತಾಲೂಕಿನ ಐದನೇ ತರಗತಿಯಲ್ಲಿ ಓದ್ತಾ ಇರೋ ಮಕ್ಕಳಲ್ಲಿ ನನ್ನ ಮಗನ ಕಾಣಬೇಕು ಅಂತ ನಲವತ್ತು ಸಾವಿರ ರೂಪಾಯಿದು ದಡ ಕೊಟ್ಟಿದ್ದಾರೆ. ಅಂಥವರೆಲ್ಲ ಉಪಕಾರ ಮಾಡುವಾಗ ಅಂತ ತಗೋಬೇಕು ಆಯ್ತಾ?
ಹ್ಞೂ
ಅರ್ಥ ಮಾಡ್ಕೋಬೇಕು. ನಾನು ನಿಮ್ಮ ಕ್ಲಾಸ್ ರೂಮಲ್ಲಿ ಹೇಳಿದೆ ಅನ್ಸುತ್ತೆ.
ಹ್ಞೂ
ಅರ್ಥ ಮಾಡ್ಕೋಬೇಕು, ಅಪ್ಪ ಅಮ್ಮನ ಅರ್ಥ ಮಾಡ್ಕೊಂಡು ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ದೊಡ್ಡವರಾಗಬೇಕು. ಆಗ್ಬೋದಾ?
ಹ್ಞೂ
ಗುಡ್ ಲಕ್. ಎಷ್ಟು ಪರ್ಸೆಂಟೇಜ್ ತೆಗಿತೀಯಾ?
ಸರ್, ತೆಗಿತೀನಿ ನೈಂಟಿ ಮೇಲೆ.
ವೆರಿ ಗುಡ್.
ಆ ಕಾನ್ಫಿಡೆಂಟ್ ಬರಬೇಕು, ನೈಂಟಿ ಮೇಲೆ ತೆಗಿಲೇಬೇಕು.
ನಾವು ಅದೇ ಸರ್ ಹೇಳೋದು. ಇಲ್ಲ ಸರ್, ಅಲ್ಲಿ ಟಿ ವಿ ಎಲ್ಲ ನೋಡಲ್ಲ ಸರ್, ಓದ್ತಾರೆ.
ಪೋಷಕರಾಗಿ ನೀವು ತುಂಬ ಸಹಕಾರನ ಕೊಡಬೇಕು. ಟಿ ವಿ ಆನ್ ಆಗಿದೆಯಲ್ಲ, ಏನು ಮಾಡೋದು? ಕಡ್ಡಾಯವಾಗಿ ಏಳರಿಂದ ಹತ್ತು ಟಿ ವಿ ಆಫ್ ಮಾಡಬೇಕು, ಆಯಿತಾ? ಮೊಬೈಲು ಮಗು ಕೈ ಹತ್ರ ಇರಬಾರ್ದು. ಯಾವುದೇ ಕಾರಣಕ್ಕೂ ಓದೋ ಸಮಯದಲ್ಲಿ ಮೊಬೈಲು ಮಗು ಹತ್ರ ಇಲ್ಲದೆ ಇರೋ ಹಾಗೆ ನೋಡ್ಕೋಬೇಕು.
ಸರಿ.
ನೋಡೋಣ, ಮಗು ಎಲ್ಲಿ ಓದ್ತಾ ಇದ್ದಾನೆ ನೋಡೋಣ.
ಹದಿನೆಂಟು ಒಳಗೆ ಹೋಗ್ತೀನಿ.
ಅವಳ
ಓದ್ತಾ ಇದ್ದಾನಾ? ಬರ್ಬೋದು.
ಎಲ್ಲಿ ಓದ್ತಾ ಇದೆಯಪ್ಪ? ಏನು ಮಾಡಿಸ್ಬೇಕು ಅಂತ ಇದ್ದೀರಂತಮ್ಮ?
ಬಾಪ ಬಾ ಮತ್ತೆ ಬಾ ಬಾ ಮತ್ತೆ ಬಾ.
ಅಂತ ಇದೆಯಪ್ಪ? ಒಂದು ವೇಳಾಪಟ್ಟಿ ಮಾಡ್ಕೋಬೇಕು. ಅಲ್ಲಿ ವೇಳಾಪಟ್ಟಿ ಇದೆಯಾ?
ಹಿಂಗೆ ಈ ದಿನದ ಇಪ್ಪತ್ತು ಗಂಟೆ ವೇಳೆ ಪಟ್ಟಿ ಹಾಕಿರೋದು ಹೇಳಿಲ್ಲ ಸ್ಕೂಲಲ್ಲಿ ಹೇಳಿದಾರಲ್ಲ ಅದು.
ಒಂದು ದಿನದ ಪೂರ್ತಿ ವೇಳ ಚೆನ್ನಾಗಿ ಕಲಿತಾ ಇದೆಯಾ? ವಿದ್ಯಾಭ್ಯಾಸ ಮಾಡಿದ್ರೆ ಏನೆಲ್ಲ ಆಗ್ಬೋದು ಅನ್ನುವಂಥದ್ದು ನಿನಗೆ ಅರಿವಿಗಿದೆಯಾ? ಏನೇನು ಆಗ್ಬೋದು ಚೆನ್ನಾಗಿ ಓದಿದ್ರೆ?
ಫಸ್ಟ್ ರ್ಯಾಂಕ್ ಬರಲಿ, ಫಸ್ಟ್ ರ್ಯಾಂಕ್. ಏನಾಗ್ಬೋದು ಅಂತ ಹೇಳು ಸರ್, ಏನಾಗಬೇಕು ಅನ್ನೋ ಆಸೆ ಇದೆ ಅಂತ.
ಏನು ಏನು ಏನೇನು ಆಗ್ಬೋದು?
क्या क्या बने जा बोल रही।
ಈಗ ಹತ್ತನೇ ತರಗತಿಯಿಂದ ಪಾಸ್ ಆಗ್ತದೆ, ಅದಾದಮೇಲೆ ಪಿ ಯು ಸಿ ಓದ್ತೀಯಾ? ಏನು ಏನಾಗಬೇಕು ಅಂತ ಮನಸ್ಸಿದೆ ನಿನ್ನಲ್ಲಿ?
Mechanical engineer.
ಹಾಂ,
Mechanical engineer.
Mechanical engineering ಆಗಬೇಕು ಅಂತ. ಹ್ಮ್. ಓದು ಓದ್ ಓದ್ಲಿ ಓದ್ತಾ ಇರುವಂಥದ್ದು ನೀನು ಓದ್ಕೋತಾ ಇರೋದು
ನಿನ್ನ ಜಾಗ ಯಾವ್ದು ಓದೋದು?
ರೂಮಲ್ಲಿ.
ನೋಡೋಣ ಒಂದ್ಸಲ ಬಾ.
ಹಾಂ.
ಇಲ್ಲ.